ನಮಸ್ಕಾರ ಸ್ನೇಹಿತರೆ, ಇವತ್ತು ಸೆಪ್ಟೆಂಬರ್ ಏಳು. ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಚಂದ್ರಗ್ರಹಣ. ಹೌದು, ಭಾರತದಲ್ಲಿ ವಿಶಿಷ್ಟವಾದ ಮತ್ತು ದೊಡ್ಡ ಗ್ರಹಣಗಳಲ್ಲಿ ಒಂದಾದ ಚಂದ್ರಗ್ರಹಣ ಇವತ್ತು ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಸಂಭವಿಸಲಿದೆ. ಒಂಬತ್ತು ಐವತ್ತೇಳಕ್ಕೆ ಶುರುವಾದ ಚಂದ್ರಗ್ರಹಣ ರಾತ್ರಿ ಹನ್ನೊಂದ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಸಂಪೂರ್ಣವಾಗಿ ಗ್ರಹಣ ಹಿಡಿದುಕೊಳ್ಳುತ್ತೆ. ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಸಂಪೂರ್ಣ ಚಂದ್ರಗ್ರಹಣ ಇರುತ್ತದೆ. ನಂತರ ಒಂದು ಇಪ್ಪತ್ತಾರಕ್ಕೆ ಗ್ರಹಣ ಮುಕ್ತಾಯವಾಗುತ್ತದೆ. ಗ್ರಹಣದ ಸೂತಕದ ಸಮಯ ಈಗಾಗಲೇ ಶುರುವಾಗಿದ್ದು, ಮಧ್ಯಾಹ್ನ ಹನ್ನೆರಡು ಇವಾಗ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರಿಂದ ನಾಳೆ ಬೆಳಗ್ಗಿನ ಜಾವ ಒಂದು ಗಂಟೆ ಇಪ್ಪತ್ತಾರರ ತನಕ ಗ್ರಹಣದ ಸೂತಕದ ಛಾಯೆ ಇರುತ್ತದೆ. ಗರ್ಭವತಿ ಮಹಿಳೆಯರು, ವಯಸ್ಕರರು, ಮಕ್ಕಳು ಸ್ವಲ್ಪ ಜಾಗರೂಕರಾಗಿರಬೇಕು. ಯಾಕಂದ್ರೆ ಗ್ರಹಣ ಅಂದ್ರೆ ನಕಾರಾತ್ಮಕ. ಕೆಂಪು ಬೂದು ಬಣ್ಣದ ಗ್ರಹಣವನ್ನು ನೀವು ಇವತ್ತು ನೋಡಬಹುದು. ಮಾಡಿಟ್ಟಿರುವ ಅಡುಗೆ ಅದರ ಮೇಲೆ ತುಳಸಿ ಎಲೆ ಅಥವಾ ಗರಿಕೆ ಹುಲ್ಲನ್ನಿಟ್ಟು ಸಾಂಪ್ರದಾಯಿಕವಾಗಿ ನಾಳೆ ನೀವು ಸ್ವೀಕರಿಸಬಹುದು. ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಸ್ವಚ್ಛಗೊಳಿಸಿ ಪುನಃ ಆಹಾರವನ್ನು ತಯಾರಿಸಿ ತಿನ್ನಬಹುದು. ಗ್ರಹಣದ ಮೊದಲು, ಗ್ರಹಣದ ನಂತರ ಸ್ನಾನ ಮಾಡುವುದು ಯೋಗ್ಯ. ಗ್ರಹಣದ ಸಮಯದಲ್ಲಿ ಮಂತ್ರ ಪಠಣೆ, ಪ್ರಾರ್ಥನೆ, ದೇವರ ಪೂಜೆ ಮಾಡುವುದರಿಂದ ಒಳಿತು ಎನ್ನುವುದು ಕೆಲವು ಮೂಲಗಳ ಹೇಳಿಕೆ. ನಮಸ್ಕಾರಗಳು.